ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನನ್ನ ಜೀವನಮಾನದಲ್ಲಿ ಕಂಡ ಒಬ್ಬ ಸಾಧಕರಲ್ಲಿ ನಾನು ಹೆಚ್ಚಿನ ಮಹತ್ವ ಕೊಡುವುದು ಸ್ವಾಮಿ ಶ್ರೀ ಸಿದ್ದೇಶ್ವರ ಅಂತೇಳಿ. ಅವರು ವಿಜಯಪುರದಲ್ಲಿ ಇದ್ದರು. ನಾನು ಈಗ ಸ್ವಾಮಿ ದತ್ತಾವಧೂತರ ಕೈ ಕೆಳಗೆ ಅಧ್ಯಯನ ಮಾಡ್ತಾ ಇದ್ದೇನೆ. ಅವರ ಗುರುಗಳಾದ ಸ್ವಾಮಿ ಸಿದ್ದೇಶ್ವರ ಅವರು ಪರಮ ಗುರುಗಳು. ನಾನೊಮ್ಮೆ ಜೀವನದಲ್ಲಿ ಒಮ್ಮೆ ಅಷ್ಟೇ ಕಂಡಿದ್ದೆ ಕೆಲವು ವರ್ಷಗಳ ಹಿಂದೆ. ಅವರು ಹೇಳ್ತಿದ್ರು, ಸಾಧನೆ ಮಾಡುವಾಗ ಯಾರೂ ಇಲ್ಲ, ಸಾಧನೆ ಆದ ನಂತರ ಈ ಫಲಕಗಳನ್ನೆಲ್ಲ ತೆಗೆದುಕೊಂಡು ಬಂದಿರ್ತಾರೆ, it is better ಅಂತ ಹೇಳ್ತಿದ್ರು. ಯಾಕೆಂದರೆ ಅವರು ಹೇಳಿ ಅವರ ಜೀವನದಲ್ಲಿ ಅವರು ಹೇಳ್ತಾರೆ, ಚಿಕ್ಕಂದಿನಲ್ಲಿ is A I think graduate, ಆದರೆ ಅವರು ಮಲ್ಲಿಕಾರ್ಜುನ ಶಿವಯೋಗಿಗಳ ಬಳಿಗೆ ಪಾದದಿಂದ ಇದು ಬಿಟ್ಟು ಬಿಡ್ತಿರ್ಲಿಲ್ಲ ಅಂತೆ. ಚಿಕ್ಕಂದಿನಲ್ಲಿ ಬಂದರೆ ತನ್ನ ತಂದೆ ತಾಯಿಗಳನ್ನು ಬಿಟ್ಟು ಅವರ ಪಾದದ ಬಳಿ ಇರುವುದು ಮಲ್ಲಿಕಾರ್ಜುನ ಶಿವಯೋಗಿಗಳು. ಅವ್ರು ಹೇಳಿದರು, ಅಲ್ಲಿ ಅವರು ಒಂದೇಳು ಬಾಗಿಲು ಹಾಕಿದ್ರೆ ಅವರ ಹೊರಗೆ ಬಂದು ಕೂತ್ಕೊಳ್ಳೋದು, ಅಲ್ಲಿಂದ ಅವ್ರು ಮಲಗಿದರು ಹೇಳ್ತಿರ್ಲಿಲ್ಲ. ಯಾಕಂದ್ರೆ ಅಷ್ಟು ಪ್ರೀತಿ ಮತ್ತು ಅಷ್ಟು ತಾಳ್ಮೆಯಿಂದ ಅವರು ಆ ಸಾಧನೆಯನ್ನು ಚಿಕ್ಕಂದಿನಲ್ಲಿ ಮಾಡಿದರು. ಮತ್ತೆ ಮಲ್ಲಿಕಾರ್ಜುನ ಶಿವಯೋಗಿಗಳು ಅವರಿಗೆ ಎಲ್ಲಾ ತರಹದ ವಿದ್ಯಾಭ್ಯಾಸವನ್ನು ನೀಡಿದರು. ಮಲ್ಲಿಕಾರ್ಜುನ ಶಿವಯೋಗಿಗಳ ಪುಸ್ತಕಗಳು ಅಪಾರ ಮತ್ತು ಅಪೂರ್ವವಾದವುಗಳು. ನೀವು ಓದಬೇಕು. ಕೆಲವೊಮ್ಮೆ ಅವರು ಬರೆದಿದ್ದ ಪಾತಂಜಲಿ ಯೋಗ ದರ್ಶನದ ಮೇಲಿನ ಭಾಷೆಗಳು ಅಥವಾ ಶ್ವೇತಾಶ್ವತರ ಉಪನಿಷತ್ತಿನ ಮೇಲಿನ ಬರೆದ ಭಾಷೆ ಅಥವಾ ಏನ್ ಹೇಳ್ತೇವೆ, ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ದೊಡ್ಡ ಸ್ಕಾಲರ್, I don't know, ಅಷ್ಟು ಸುಂದರವಾಗಿ ಬರೆದ ಕೆಲವು ಪುಸ್ತಕಗಳು, ಕೆಲವೊಂದು ಪುಸ್ತಕಗಳನ್ನು ಓದಿದರೆ ಅವರು ಏನು ಬರೆಯಲು ಇಚ್ಛಿಸ್ತಾರೆ ಅಥವಾ ತಲೆ ತಿಳಿಸಲು ಇಚ್ಛಿಸ್ತಾರೆ ಎಂಬುದನ್ನು ನಮಗೆ ತಿಳಿದು ಬರ್ತದೆ. ಅದರ ನಂತರ ಬಂದ ಸ್ವಾಮಿ ಸಿದ್ದೇಶ್ವರ ಅದನ್ನು ಮುಂದುವರಿಸಿದರು ಅಥವಾ ಅದನ್ನು ಸರಳ ರೂಪದಲ್ಲಿ ಅವರು ತಿಳಿಸಲು ಪ್ರಯತ್ನಿಸಿದರು. ಅವರು ಕೆಲವು ಮಾತುಗಳನ್ನು ಹೇಳುತ್ತಿದ್ದರು. ಅಂದರೆ ಈ ಶಿಷ್ಯ ಏನ್ ಹೇಳ್ತಾನೆ, ಐತ ಗುಡುವ ಬಾಪದ ಮಾತನೆಂದು ಹಾಡನು ಅಂತ. ಯಾರಿಗಾದರೂ ನೋವು ಕೊಡ್ತದೆ, ಏನು ಪ್ರಯೋಜನ ಇಲ್ಲ, ಆ ಮಾತುಗಳನ್ನು ಆಡಿ ಏನು ಪ್ರಯೋಜನ? ನಾವು ಅರಳಿಕಟ್ಟೆ ಮೇಲೆ ಕೂತ್ಕೊಳ್ಳುತ್ತೇವೆ, ಸಮಯ ಇದು ಮಾಡ್ತೇವೆ, ಹಾಳು ಮಾಡ್ತಾ ಇರ್ತೇವೆ. ನಾನು ನೋಡ್ತೇನೆ ಇತ್ತೀಚಿನ ಧಾರಾವಾಹಿಗಳಲ್ಲಿ ಅವುಗಳಲ್ಲಿ ಏನೂ ಇಲ್ಲ, ಹಿತವನ್ನು ತರುವಂತ ಯಾವುದೇ ಯಾವುದೇ ಉದ್ದೇಶ ಇಲ್ಲ. ಜಸ್ಟ್ ಇದು ಏನಾಗಿದೆ ಅಂದ್ರೆ, ಜಸ್ಟ್ ನಿಮ್ಗೆ ಏನಾಗ್ತದೆ, ನಿಮ್ಗೆ ಆನಂದ ಕೊಡುವುದು ಅಲ್ಲ, ಜಸ್ಟ್ ನಿಮ್ಮನ್ನು ಮರಳುಗೊಳಿಸುವ ಇದು. ಇಲ್ಲವ ಸಾಹಿತಿಗಳು, ಇಲ್ಲವ ಡೈರೆಕ್ಟರ್ಸ್ಗಳು ಇದೆ. ಈ ಟಿ ಆರ್ ಪಿಗೋಸ್ಕರ ನೀವು ಏನು ಬಯಸುತ್ತೀರೋ ಅದನ್ನು ಕೊಡುವುದಾದ್ರೆ ಅಂಥದ್ದನ್ನು ತೆಗೆದುಕೊಂಡು ಏನು ಪ್ರಯೋಜನ ಅಲ್ವಾ? ಹಿಂಸಾತ್ಮಕ ಮಾರ್ಗವನ್ನೆಂದು ಹಿಡಿಯನು. ಇಲ್ಲಿ ಹಿಂಸೆ ಎಂಬುದು ಎರಡು ರೀತಿಯಲ್ಲಿ ಬರ್ತದೆ. ಅದು ಹಿಂಸೆಯಿಂದ ಮಾಡುವುದಿಲ್ಲ. ಯಾರನ್ನೋ ಒಬ್ಬ ಕತ್ತಿ ತೋರಿಸಿ ಓ ನನ್ನ ಮಾತನ್ನು ನಾನು ಒಪ್ಪಿಸುವುದಿಲ್ಲ ಅಲ್ವಾ? ಈಗ ಏನಾಗ್ತದೆ, ಕೆಲವು ಧರ್ಮಗಳಲ್ಲಿ ಏನಾಗ್ತದೆ, ಬಂದೂಕಿನ ಮೇಲೆ ನಿಂತಿವೆ. You accept me or you die.
ಅಲ್ವಾ? ಧರ್ಮವನ್ನು ಆಚರಣೆ ಮಾಡ್ಲಿಕ್ಕೆ ಬೇಡ ಹಿಂಸಾತ್ಮಕ ರೂಪದಲ್ಲಿ. ನಾನು ನಿನ್ನೆ ಒಂದು ಪೇಪರಲ್ಲಿ ನೋಡಿದೆ, ಒಂದು ನೀನು ಯಾವ ಇಸ್ಲಾಂ ಮತಾಂತರವಾಗಿದ್ದರೆ ಆ ಹುಡುಗಿಗೆ ಮೂವತ್ತೆರಡು ತುಂಡುಗಳನ್ನಾಗಿ ಮಾಡಿ ನಾನು ಫ್ರಿಡ್ಜ್ ಅಲ್ಲಿ ಇಡ್ತೇನೆ. ಇಂಥ ಬೆದರಿಕೆಗಳ ಮೂಲಕ ಈ ಧರ್ಮಕ್ಕೆ ತೆಗೆದು ಆ ಧರ್ಮದಲ್ಲಿ ಇರುವುದಾದ್ರೂ ಏನು? ಒಬ್ಬ ನಿಜವಾದ ಅಧಿಕಾರಿಯು ಅಥವಾ ಶಿಷ್ಯನು ಅಥವಾ ಕಲಿಯಲ್ಪಡುವ ವ್ಯಕ್ತಿ ಹಿಂಸಾತ್ಮಕ ಮಾರ್ಗವನ್ನು ಹಿಡಿದುಕೊಂಡು ಅದನ್ನು ಕಲಿಯುವುದಿಲ್ಲ. ಆತ ಅಹಿಂಸೆಯನ್ನು ಪಾಲಿಸ್ತಾನೆ, ಆದ್ರೆ ಅದನ್ನು ಸಮಾಜದ ಮೇಲೆ ಏರುವುದಿಲ್ಲ. ಗಾಂಧೀಜಿಯ ತರ ನೀವು ಅಹಿಂಸೆಯನ್ನು ನಿಮಗೋಸ್ಕರ ಪಾಲಿಸಿ, ಆದರೆ ಸಮಾಜವನ್ನು ನೀವು ಅಹಿಂಸೆಯ ವೆಪನ್ ಆಗಿ ಯೂಸ್ ಮಾಡಬೇಡಿ. ಅಹಿಂಸೆಯನ್ನು ನೀವು ಪಾಲಿಸಿ, ನಿಮ್ಮ ಏಳಿಗೆಗಾಗಿ ಪಾಲಿಸಿ, ಅಥವಾ ಅಹಿಂಸೆಯನ್ನು ನೀವು ಸೋಲ್ಜರಿಗೆ ಅಥವಾ ಇವರಿಗೆ ನೀವು ಏಳಿಸಬೇಡ್ವಿ. ಒಂದು ವೇಳೆ ಒಬ್ಬ ಸೋಲ್ಜರ್ ತನ್ನ ಕ್ಷತ್ರಿಯ ಧರ್ಮವನ್ನು ಮರೆತ ಒಬ್ಬ ಸೈನಿಕ, ಆವಾಗ ಅದು ಅದೇನು ವರ್ಣಸಂಕರ, ಅದೊಂದು ರೀತಿಯ ಇದು ಏನ್ ಹೇಳ್ತೇವೆ, ಆಶ್ರಮವನ್ನು ನೀವು ಸರಿಯಾಗಿ ಪಾಲಿಸಿಲ್ಲ. ಆದ್ದರಿಂದ ಏನ್ ಹೇಳ್ತೇವೆ, ಯಾವುದೋ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿ ಆತ ಹಿಂಸೆಯನ್ನು ಪಾಲಿಸಬೇಕು, ಆದ್ರೆ ಹಿಂಸೆಯನ್ನು ಹಿಂಸೆಯನ್ನು ಪಾಲಿಸಬಾರ ಅಹಿಂಸೆಯನ್ನು ಪಾಲಿಸಬೇಕು. ಮತ್ತೆ ಅಹಿಂಸೆಯನ್ನು ಸಮಾಜದ ಮೇಲೆ ಏರ್ಪಡಿಸಬಾರದು. ಸಮಾಜ ತನ್ನದೇ ಆದ ಸಿಸ್ಟಮ್ಗಳಲ್ಲಿ ನಡೀತಾ ಇರ್ತದೆ. ಅದನ್ನು ನೀವು ಅದನ್ನು ಧಾರ್ಮಿಕ ವ್ಯಕ್ತಿಯು ಅಥವಾ ಆಧ್ಯಾತ್ಮಿಕ ವ್ಯಕ್ತಿಯು ತಿಳಿಸುವಾಗ ಅದನ್ನು ನೋಡಿ ತಿಳಿಸ್ತಾನೆ. ಚಾಣಕ್ಯ ಅಹಿಂಸೆಯನ್ನು ಪಾಲಿಸ್ತಾ, ಆದರೆ ಆತ ಚಂದ್ರಗುಪ್ತ ಮೌರ್ಯನಿಗೆ ಅಹಿಂಸೆಯನ್ನು ಪಾಲಿಸು ಅಂತ ಹೇಳಲಿಲ್ಲ ಅಲ್ವಾ? ಅಥವಾ ಒಂದು ರೀತಿಯಲ್ಲಿ ಮಾತೃದೇವೋಭವ ಪಿತೃದೇವೋಭವ, ತಂದೆ ತಾಯಿಗಳು ಬಡಿದರೂ ಅವರ ಮಾತುಗಳನ್ನು ದೇವರ ವಾಕ್ಯವನ್ನು ತಿಳಿಯುತ್ತಾನೆ. ಅಥವಾ ಅವರ ಮಾ ಒಂದು ವೇಳೆ ಆಶ್ರಮಕ್ಕೆ ಹೋದಾಗ, ಕಲೀಲು ಹೋದಾಗ ಆತ ತಂದೆ ತಾಯಿಗಳ ಪಥವನ್ನು ಬಿಡ್ತಾನೆ ಮತ್ತು ಗುರು ಪಥವನ್ನು ಹಿಡಿತಾನೆ. ತಂದೆ ತಾಯಿಗಳ ಪಥ ಏನಿರ್ತದೆ? ಹಾ, ಮನೆ ಒಂದು ಆಸ್ತಿ ಇದೆ, ಮನೆ ಒಂದು ಕುಲ ಧರ್ಮವಿದೆ, ಮನೆ ಒಂದು ಏನಿದೆ ಉದ್ಯೋಗವಿದೆ, ಅದನ್ನೇ ಮುನ್ನಡೆಸು. ಕುಂಬಾರ ತನ್ನ ಮಗನೇ ಕುಂಬ ಇದನ್ನು ಕುಂಬಾರದ ವೃತ್ತಿಯನ್ನು ಮಾಡು. ಆದರೆ ಅದು ಆಶ್ರಮಕ್ಕೆ ಹೋದ ಗುರುಗಳ ಪಾದಕ್ಕೆ ಶರಣಾಗತನಾದಾಗ ಗುರುಗಳ ಮಾರ್ಗ ಆತನ ಮಾರ್ಗವಾಗ್ತದೆ. ಮಯೂರವರ್ಮನ ಕಥೆ ಆದರೂ ಅದು ಬ್ರಾಹ್ಮಣನಾದರೂ ಕ್ಷತ್ರಿಯ ಧರ್ಮವನ್ನು ಗುರುಗಳ ಆದೇಶದ ಮೇರೆಗೆ ನಿಲ್ಬೇಕು. ಅಥವಾ ವಿಶ್ವಾಮಿತ್ರನು ವಶಿಷ್ಠನ ಮೇರೆಗೆ ಏನ್ ಹೇಳ್ತಾರೆ, ಕ್ಷತ್ರಿಯ ಧರ್ಮ ಬಿಟ್ಟು ಬ್ರಾಹ್ಮಣ ಧರ್ಮವನ್ನು ತೆಗೆದುಕೊಳ್ತಾನೆ. ಆದ್ದರಿಂದ ಆತನಿಗೆ ದೇಹಕ್ಕೆ ರೋಗ ಬಂದರೂ ಆಯಾಸ ಪಡಲ್ಲ. ಇವತ್ತು ನನಗೆ ಜ್ವರ, ಇವತ್ತು ಏನೋ ಕೆಲಸವಿದೆ, ಇಲ್ಲ. ನಾನು ಕೆಲವೊಮ್ಮೆ ನೋಡಿದ್ದೇನೆ, ಕೆಲವು ವ್ಯಕ್ತಿಗಳು ತುಂಬಾ ಆಯಾಸದಲ್ಲಿ ಇರ್ತಾರೆ, ಆದರೆ ಅಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಬಂದಾಗ ಅವರು it doesn't ಅದೊಂದು ಎಕ್ಸ್ಕ್ಯೂಸ್ ಆಗಿರೋದಿಲ್ಲ. ನಾನು ನೋಡಿದ್ದೇನೆ ಒಮ್ಮೆ ಶ್ರೀದೇವಿ ಎಂಬ ಮಹಾನಟಿ ತನ್ನ ತುಂಬಾ ಆಯಾಸಗೊಂಡಿದ್ರು, ಜ್ವರ ಬರ್ತಿತ್ತು, ಒಂದು ಸೀನನ್ನು ನಟಿಸ್ಬೇಕಿತ್ತು, ಅವ್ರು ತೋರಿಸ್ತೇ ಇಲ್ಲ. ಇಡೀ song she work for four hours and she went and slept. ಆವಾಗ ಹೇಳಿದರು, ಯಾಕೆ ನೀನು ಹೇಳಲಿಲ್ಲ ಅಂತ ಹೇಳಿದರೆ, ಇಲ್ಲ ನನ್ನ ಸಮಯಕ್ಕೆ ಇಂಪಾರ್ಟೆಂಟು, ಹಾಗೆ ಆ ಸೆಟ್ಟಿನಲ್ಲಿ ಅಲ್ಲಲ್ಲಿ ನಲ್ವತ್ತು ಮಂದಿ ಇದ್ರು, ಅವರ ಟೈಮ್ ಕೂಡ ಇಂಪಾರ್ಟೆಂಟ್.
ನಾನೊಂದು ಎಕ್ಸ್ಕ್ಯೂಸ್ ತೆಗೆದುಕೊಂಡು ಬರ್ಬೋದಿತ್ತು, ಆ ಸಾಂಗಲ್ಲಿ ನನ್ನ ಬಳಲಿಕೆ ನಿಮ್ಗೆ ಕಾಣಬಹುದು. ಆದ್ರೆ ಅಲ್ಲಿ ಅಲ್ಲಿ ತೊಡಗಿಸಿದ ಹಣ ಎಷ್ಟು ಏನು ಲಕ್ಷ ರೂಪಾಯಿಗಳಲ್ಲಿ ಇತ್ತು, ಅದೊಂದು ಲಾಸ್ ಆಗ್ತದೆ. ನಾನು ಏನೋ ಒಂದು ನೆವನವನ್ನು ಕೊಡ್ಬೋದು ಅಲ್ವಾ? ಆದ್ದರಿಂದ ಈ ಶಿಷ್ಯನೆಂಬವನು ದೇಹಕ್ಕೆ ಏನಾದರೂ ರೋಗ ಬಂದರೂ ಆಯಾಸ ಪಡೋನು. ಮತ್ತು ನನಗೆ ಯಾವತ್ತೂ ನಾನು ಕೇಳ್ತೇನೆ, ನನಗೆ ಯಾಕೆ ಸುಖ ಬುದ್ಧಿಯನ್ನು ಕೊಟ್ಟೆ ಅಂತೇಳಿ. ಯಾವಕ್ಕೆ ಸುಖವನ್ನು ಅವಲಂಬಿಸುವ ಬುದ್ಧಿಯನ್ನು ನಾವು ನೋಡ್ತೇವೆ. ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಯಾದ ಮೋದಿಯವರು, ಅವರು ಎಂದೂ ಸುಖಕ್ಕಾಗಿ ಯೋಚಿಸುವುದಿಲ್ಲ ಇಲ್ವಾ? ನನ್ನ ತಾಯಿ ಕೂಡ ನನಗೆ ಒಂದು ಮಾತನ್ನು ಹೇಳಿದ್ರು, ಅಮ್ಮ ನೀನು ಯಾಕೆ ಎಷ್ಟು ಕಷ್ಟಪಡ್ತಿ? ಇಲ್ಲ ಮಗು, ನನ್ನ ಒಂದೇ ಪ್ರಾರ್ಥನೆ ಇತ್ತು, ನಾನು ತರುಣಿಯಾಗಿದ್ದೆ, ನನಗೆ ಎಷ್ಟು ಬೇಕಾದ್ರೂ ಕಷ್ಟ ಕೊಡು, ನಾನು ಸಹಿಸ್ತೇನೆ, ಅದು ಮುದಿ ಕಾಲದಲ್ಲಿ ಒಂದು ನಾಲ್ಕೊಂದು ತಿಂಗಳು ನನಗೆ ಒಂದು ಸುಖವನ್ನು ಕೊಟ್ಟರೆ ಸಾಕು. ನೋಡಿ, ಇದು ನನ್ನ ಪ್ರಾರ್ಥನೆ. ಯಾಕೆ ನಾವು ಸುಖವನ್ನು ಬಯಸ್ತೇವೆ ಮತ್ತು ಕಷ್ಟವನ್ನು ಕಷ್ಟಕ್ಕಾಗಿ ತೆಗಳುತ್ತೇವೆ ಅಲ್ವೇ? ಸುಖ ನಮಗೆ, ಅದನ್ನೇ ನಾನು ಹೇಳ್ತೇನೆ. ನಾನು ನನ್ನ ಜೀವನದಲ್ಲಿ ನಾನು ಒಮ್ಮೆ ಸಾಧನೆ ಮಾಡ್ತಿರುವಾಗ ತುಂಬಾ ಕಷ್ಟಪಡ್ತಿದ್ದೆ. ನನ್ನ ಗುರುಗಳೇ ಹೇಳಿದರು, ಶೇ ಇದು ನಿನಗೆ ತುಂಬಾ ಕಷ್ಟ ಅಲ್ಲ. ನಾನು ಹೇಳಿದೆ, ನನಗೆ ಇನ್ನೂ ಕಷ್ಟವನ್ನು ಕೊಡು, ಸೊ that ನನ್ನ ಸಾಧನೆ ಒಂದು ಐದು ತಿಂಗಳು ಮೊದಲೇ ಮುಗಿಯಬಹುದು ಎಂಬುದು. ಯಾಕೆಂದ್ರೆ ಕಷ್ಟವನ್ನು ಕೊಟ್ಟಷ್ಟು you you become strengthen yourself, ನೀವು ಗಟ್ಟಿ ಆಗ್ತಾನೆ ಹೋಗ್ತಾರೆ. ಗಟ್ಟಿಯಾದಷ್ಟು ಅಷ್ಟನ್ನು ವಿದ್ಯೆಯನ್ನು ನಿಮಗೆ ತಿಳಿಯಲು ಸಹಾಯವಾಗ್ತದೆ ಅಲ್ವೇ? ಗಿವ್ ಮಿ ಮೋರ್. ಅವದಕ್ಕೆ ಹೇಳ್ತಿದ್ರು, ಎಷ್ಟು ಕಷ್ಟವನ್ನು ಕೊಡ್ತೀಯ, so that I will be happy within two three month, ನನಗೆ ಎಕ್ಸ್ಟ್ರಾ ಟೈಮ್ ಸಿಗ್ತದೆ ಮುಂದೆ ಆರಾಮಾಗಿ ಜೀವಿಸಲು ಅಂತೇಳಿ ಅಲ್ವಾ? ಯಾಕಂದ್ರೆ ಕಷ್ಟವನ್ನು ಕೊಟ್ಟಷ್ಟು ಏನು strengthen it strengthen yourself ಅಲ್ವಾ, ನಿಮ್ಗೆ ಗಟ್ಟಿ ಆಗ್ತದೆ. ಅದರಿಂದ ಕಷ್ಟಕ್ಕಾಗಿ ನೀವು ಯಾವತ್ತೂ ನನಗೆ ಯಾಕೆ ಸುಖ ಬುದ್ಧಿಯನ್ನು ಕೊಟ್ಟೆ? ಎಲ್ಲ ಜನರು ನೀವು ಮಹಾನ್ ಪುರುಷರನ್ನು ಕಂಡ್ರೆ ಅವ್ರ ಜೀವನದಲ್ಲಿ ನನಗೆ ಯಾಕೆ ಸುಖವನ್ನು ಕೊಟ್ಟೆ, ನನಗೆ ಕಷ್ಟವನ್ನು ಕೊಡು, so that I can work for you, work for the people. ಒಂದು ಕ್ಯಾಂಡಲ್, ಒಂದು ಮೇಣದ ಬತ್ತಿ, ಅದು ಏನ್ ಹೇಳ್ತದೆ, ಉರಿಯುವಾಗ ಒಂದು ಮಾತು ಹೇಳ್ತದೆ. ಓಕೆ, ನನಗೆ ಒಂದು ನನಗೆ ಬೇರೆಯವರಿಗೆ ಏನ್ ಹೇಳ್ತಿ, ದೀಪವನ್ನು ಇದು ಏನ್ ಹೇಳ್ತೇನೆ, ಬೆಳಕನ್ನು ನೀಡುವ ಒಂದು ಭಾಗ್ಯವನ್ನು ನೀಡಿದೆ. Let me burn and lighten others ಅಲ್ವಾ? ಆ ಒಂದು ಭಾವ ನಮ್ಮಲ್ಲಿ ಇರಬೇಕು. ಒಂದು ಕ್ಯಾಂಡಲ್ನಲ್ಲಿರುವ ವಿಷಯ ನಮಗೆ ನಮಗೆ ಗೊತ್ತಿರೋದಿಲ್ಲ. ಅಂಗದ ಸಂಘ ಓದಿದೆ ಅಂತೇಳಿ. ಯಾಕೆಂದ್ರೆ ಈ ನನ್ನ ದೇಹಕ್ಕೆ ನಾನು ಕೊಡುವ ಇದು ಇದೆಲ್ಲ ಪ್ರಾಮುಖ್ಯತೆ ಅದು ಯಾಕೆ ಎಂಬುದು ಅವನ ಯೋಚಿಸಿ, ಯಾರು ನನಗೆ ಒಳ್ಳೆಯ ಮಾತನ್ನು ಕೊಡಬಲ್ಲರು, ಯಾರು ನನಗೆ ಸಮಾಧಾನವನ್ನು ಕೊಡಬಲ್ಲರು, ಯಾರು ನನಗೆ ಶಾಂತಿಯನ್ನು ಕೊಡಬಲ್ಲರು ಎಂಬುದಾಗಿ ವಿಚಾರ ಆ ಶಿಷ್ಯನಲ್ಲಿ ಇರುತ್ತದೆ. ಉತ್ತಮರ ಸೇವೆಯನ್ನು ಮಾಡಲು ಆತನಿಗೆ ತುಂಬಾ ಸಂತೋಷವಿರುತ್ತದೆ. ಸತ್ಯವಂತರ ಅಂಗಳದಲ್ಲಿ ಆತ ಹೊರಳಾಡುವನೆಂಬ ಮಾತಿದೆ. ಸತ್ಯವಂತರೆಂದ್ರೆ ಎಲ್ಲಿ ಏನಿರ್ತದೆ, ಸತ್ಸಂಗ ನಡೀತದೋ, ಎಲ್ಲಿ ಸತ್ಯನಾರಾಯಣ ಪೂಜೆ ನಡೀತದೋ, ಎಲ್ಲಿ ರಿಟ್ರೀಟ್ ನಡೀತದೋ, ಎಲ್ಲಿ ಧ್ಯಾನ ನಡೀತಿದೆಯೋ, ಎಲ್ಲಿ ನಾಲ್ಕು ಉಪ ಪ್ರ ಹರಿಕತೆ ನಡೀತಿದೆಯೋ, ಎಲ್ಲಿ ಏನು ಪ್ರವಚನಾದಿ ಕಾರ್ಯಗಳು ನಡೀತಿದೆಯೋ, ಎಲ್ಲಿ ಎಲ್ಲಿ ಯೋಗಿಗಳು ಬಂದು ಮಾತನಾಡೋರು, ಅವರ ಮನೆಯಲ್ಲಿ ಏನು ಮಾಡ್ತಾನೆ, ಸೇರಲು ಇಚ್ಛಿಸ್ತಾನೆ. ಅವರ ಸೇವೆಯನ್ನು ಮಾಡಲು ಆತನಿಗೆ ಏನೂ ನಾಚಿಕೆ ಎನಿಸುವುದಿಲ್ಲ. ಗುರುಗಳು ಹೇಳಿದ ಮಾತಿಗೆ ಆತ ಪ್ರತಿ ಉತ್ತರ ನೀಡುವುದಿಲ್ಲ. ಪ್ರಶ್ನೆಗಳನ್ನು ಕೊಂಡು ಅದು ಉತ್ತರವನ್ನು ಪಡೆದುಕೊಳ್ಳುತ್ತಾನೆ. ಯಾವುದೇ ಕಷ್ಟದಾಯಕ ಕೆಲಸ ಕೊಟ್ಟರೂ ಆತ ಬೇಸರ ಪಡುವುದಿಲ್ಲ. ನಾವೊಂದು ಕೆಲವೊಮ್ಮೆ ಆಶ್ರಮಗಳಿಗೆ ಹೋಗುತ್ತೇವೆ, ಅಲ್ಲಿ ಯಾರು ಎಂಬುದು ಇರುವುದಿಲ್ಲ. ಕೆಲವೊಮ್ಮೆ ನಾನು ನೋಡಿದ್ದೇನೆ, ಒಬ್ಬ ಜನರಲ್ ಮ್ಯಾನೇಜರ್ ಬಂದು ಅಲ್ಲಿ ಆಶ್ರಮದಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾನೆ. ಆ ಧ್ಯಾನ ಆಶ್ರಮವನ್ನು ಗುಡಿಸುವುದು, ಸೇವೆ ಮಾಡು, ಬೆಳಿಗ್ಗೆ ಎದ್ದು ಹೇಳ್ತಾನೆ, ಪೂಜೆ ಎಲ್ಲ ಮಾಡ್ತಾನೆ. ಕೆಲವೊಮ್ಮೆ ಒಂದೊಂದು ವಾರ ಆತ ಇರ್ತಾನೆ. ಇಲ್ಲ ದೊಡ್ಡ ದೊಡ್ಡ ಸಿ ಇ ಒಬ್ಬರು ಇದ್ದಾರೆ, ಜೋಶಿ ಅಂತ ಒಬ್ಬ ಮಹಾನುಭಾವರು. ಇಲ್ಲ ಅವರು ಪೂಜೆ ಬಂದು ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾರೆ ಆಶ್ರಮದಲ್ಲಿ. ಅವರಿಗೆ ಯಾವುದೇ ಯಾವುದೇ ಈ ಕಷ್ಟ ಕೆಲಸ ಕೊಟ್ಟರು ಅವರು ಇದು ಮಾಡುದಿಲ್ಲ. ಮತ್ತೆ ಅವರಿಗೆ ಏನೇ ಇರ್ತದೆ, ಈ ಮರಣದ ಭೀತಿ ಎಂಬುದಿಲ್ಲ. ಅದು ಯಾವಾಗ ಮೊನ್ನೆ ನಾನು ನೋಡಿದೆ, ಪ್ರಧಾನಮಂತ್ರಿ ಹೇಳುವರು, ಯಾವಾಗ ಒಬ್ಬ ಜನ್ಮ ಎಂಬುದು ನಿಶ್ಚಿತವಾಗಿಯೂ ಜನ್ಮದೊಟ್ಟಿಗೆ ಮರಣವು ಬಂದಿದೆ, ಅದಕ್ಕಾಗಿ ಯೋಚಿಸುತ್ತೇನೆ, ಇದ್ದ ಸಮಯವನ್ನು ಸರಿಯಾಗಿ ಕಾಣ್ಮೋಣ, ಇದು ಮಾಡೋಣ ಅಂತೇಳಿ. ಆದ್ದರಿಂದ ಅವರಿಗೆ ನೀವು ಯೋಚಿಸ್ತಿರುವಂತೆ ಜಾತಿಯ ಅಭಿಮಾನವಿರುವುದಿಲ್ಲ. ಈ ಜಾತಿ ಎಂಬುದು ಯಾವುದಕ್ಕಾಗಿ ನಿರ್ಮಿಸಲ್ಪಟ್ಟಿದೆ ಅಂದ್ರೆ it's A ಮಾಪನ. ಯಾಕಂದ್ರೆ ಈ ಇದರಲ್ಲಿ ನೀವು ಅದೇ ತರಹದ ಜನರು ಹುಟ್ಟಿ ಬರ್ತಾರೆ, ಅವರಲ್ಲಿ ಅಷ್ಟೇ ತರಹದ ಒಂದು ರೀತಿಯ ಕೆಪಾಬಿಲಿಟಿ ಇರ್ತದೆ. You can't say. ನಾನು ನೋಡಿದ್ದೇನೆ ಕೆಲವೊಂದು ವ್ಯಕ್ತಿಗಳಿಗೆ, ನಾನು ಕೆಲವೊಮ್ಮೆ ಮಂತ್ರೋಪದೇಶ ಗುರುಗಳ ಆದೇಶದ ಮೇಲೆ ಕೊಟ್ಟು ನೋಡಿದ್ದೇನೆ, ಅವರಿಗೆ ಉಚ್ಚರಿಸಲು ಬರುವುದಿಲ್ಲ. ಇದು ತುಂಬಾ ಕಷ್ಟಪಡ್ತಾರೆ. ನಾಲ್ಕೈದು ಮತ್ತು ಯಾಕೆ ಉಚ್ಚರಿಸಲು, ನೀವು ಪ್ರಯತ್ನ ಪಟ್ಟು ಪಟ್ಟು ಮಾಡಿದ್ರೆ ಮಾಡ್ಬೋದು. ಒಂದು ನಾಲ್ಕು ಗಂಟೆ ಕೂತ್ಕೊಂಡು ಜಪಿಸು ಸರಿ ಹೋಗ್ತದೆ. ಮೂರು ನಿಮಿಷದ ಮೇಲೆ ಮಾಡ್ಲಿಕ್ಕೆ ಹೇಳುದಿಲ್ಲ. ನೀವು ಯೋಚಿಸ್ತೀರಿ, ನಾವು ಯಾಕೆ ಕೊಡುವುದಿಲ್ಲ, ನಾವು ಯಾಕೆ ಬೋಧಿಸ್ತೇವೆ? ಒಂದು ಗೆರೆಯ ಒಂದು ಏಕಶ್ಲೋಕ್ಯವನ್ನು ನಿಮಗೆ ಕಲೀಲಿಕ್ಕೆ ಆಗುದಿಲ್ಲ. ವೇದವನ್ನು ಕಲಿಸುತ್ತಿಲ್ಲ ಎಂದರೆ ಕಲಿಸುವ ಆರಾಧೆ ಇದ್ದರೆ ಕಲಿಸಬಹುದು, ಹೌದಲ್ಲ? ನಿಮ್ಮ ತಪಲೆ ಶುದ್ಧವಾಗಿದ್ದರೆ ನಾಲ್ಕು ಲೀಟರ್ ಹಾಲು ಸುರಿದು ಏನ್ ಮಾಡಿ, ಆ ನಾಲ್ಕು ನಾಲ್ಕು ಲೀಟರ್ ಹಾಲು ಕೂಡ ಹಾಳು. ಆದ್ದರಿಂದ ನಿಮ್ಮ ಲಿಮಿಟೇಷನ್, ನಿಮ್ಮ ಇಂಟ್ರೆಸ್ಟ್ ಏನೆಂದು ತಿಳಿದುಕೊಳ್ಬೇಕು ಅಲ್ವಾ? ಮತ್ತೆ ಇಲ್ಲಿಗೆ ನಿಲ್ಲಿಸ್ತಾನೆ. ಇಂತಿ ನಿಮ್ಮವನೇ ಯೋಗೀಶ್.